ಆಹಾ
ನಮ್ಗೆ ಚಾಯ್ ಕುಡು ಕಲಿತಿದ್ದಲೆ, ಸಪ್ಪೆ ಚಾಯ್ನ ಸಿಕ್ಕುದಿಲ್ಲ, ಸಿಹಿ ಚಾಯ್ನ ಸಿಕ್ಕುದಿಲ್ಲಲೆ, ಬರೀ ಕಾಪಿ ಕಾಪಿ ಅಂತಿರಲೆ. ಕಾಪಿ ಅಂದ್ರೆ ಅದು ಕಾಪಿ ಅಂದ್ರೆ ಕಾಪಿ ಅಂತಿರೋದು ಕೈ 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 ಕರಿ ಕರಿ ಅಂತಿದ್ದದ್ದು ಹಾಲು ಸಮ ಹಾಕಿ ಸಾಯುವುದಿಲ್ಲ. ಅದಕ್ಕೆ ಎಂತ ಮಾಡಿ ಸಾಯುವುದ, ಕುಡುವುದೇ ಎಂತ ಮಾಡೋಕ್ಕೂ ಬರುವುದಿಲ್ಲ. ಕುಡ್ದಾಯ್ತು, ಕುಡ್ದೆಲ್ಲ ಸೋಪತ್ತು ನಾವು ಮನ್ಕಂಡ್ರಲ್ ರಂಗಯ್ಯ. ಹಂಗೆ ಸೋಪತ್ತು ಹೊಟ್ಟೆಲೆಲ್ಲ ಗುಡುಗುಡು ಗುಡುಗುಡು ಅನ್ಕೊಂತಾರೆ. ಅದು ಎಂತ ಮಾಡಿ ಸಾವುದು, ಕಡಿ ಎಲ್ಲಿ ಹೋಗುದು? ಕಾಡಿ ಪಿನಾಕಿ ಕಲ್ ಕೇಳ್ದೆ, ಎಂತ ಮಾಡ್ಸಾವುದು ಹಿಂಗ ಹೋಯ್ದಲ್ಲ, ಈಗ ಹೋಗ್ಬೇಕಾಯ್ತಲ್ರಿ, ಹೋಗ್ಬೇಕಾಯ್ತು ಈಗ. ಇಲ್ಲ ಕಡೆ ಎಲ್ಲ ಟೊಟ್ಲೆಟ್ ಟೊಟ್ಲೆಟ್ ಅಂತೀರಪ್ಪ ಅಲ್ಲಿ, ಎಂತ ಟೊಟ್ಲೆಟ್ ಅದು? ನಂಗೆ ಎಂತ ಗೊತ್ತ ಸಾಯುವುದಿಲ್ಲ ಅದು ಟೊಟ್ಲೆಟ್ ಅಂದ್ರೆ. ಕಾಡಿ ನಂಗೆ ಪಿನಾಕಿ ಅದು ಹಾಂ ಅದು ಗೊತ್ತಿತ್ತು, ಅದಕ್ಕೆ ಅದಕ್ಕೆ ಸರಿ ಗೊತ್ತಿತ್ತು. ಕಡೆ ಹೆಂಗೆ ಹೇಳ್ತಿರಲ್ಲ, ಎಂತ ಮಾಡಿ ಸಾವುದು ಕೇಳಿದೆ ನಾನು. ಕಾಡಿ ನೋಡುವಲ್ಲಿ ಇವರಿಗೆ ಅದು ಅಪ್ಪ ನೀವು ಚಂಡತಿಗೆಲ್ಲ ಹೋಗ್ಬೇಕಾದ್ರೆ ನೀವು ಅಲ್ಲೇ ಹೋಗ್ಬೇಕಾಗ್ತಿದೆ ಅಂತಿದ್ದದು. ಓಹೋ, ಟೊಟ್ಲೆಟ್ಟು ಅಂದ್ರೆ ಚಂಡತಿಗೆ ಹೋಗೋದು ಅಂತ ಗೊತ್ತಾಯ್ತು ನಂಗೆ. ಹಂಗಾಯ್ತಲ್ರಿ. ಕಡೆಗೆ ಎಂತ ಹೋಗುದು, ಹ್ಯಾಂಗೆ ಹೋಗುದು? ಪಾಪ ನಾನು ನಿನ್ನ ಕರ್ಕೊಂಡು ಹೋಗ್ತಿ ಅಂತದ್ದು. ಅದು ಗಾಡಿ ಕರ್ಕೊಂಡು ಹೋಯ್ತು. ಕರ್ಕೊಂಡು ಹೋಗಿ ಎಲ್ಲ ಒಂದು ರೂಮ್ನಲ್ಲಿ ಹೋಗಿ ಬಿಟ್ಟಾಕ್ಬಿಡ್ಬೇಕ್ರ. ಒಳ್ಳೆ ಮಾರೇರಿ, ನನಗೆ ಕತೆ ಹನ್ನೆರಡನೇ ಆಗೋಯ್ತು ನೋಡಿ. ಎಂತ ಮಾಡಿ ಚಾಯ್ಬೇಕೆಂಬುದೇ ಗೊತ್ತಾಗೋದಿಲ್ಲ ಅಲ್ಲಿ. ಅಲ್ಲಿ ನೋಡ್ರಿ, ಒಂದೇ ಬಕೆಟ್ ನಂಗೆ ಇತ್ತು, ಬಿಳಿ ಗ್ಲಾಸ್ ನಮ್ನಿದು ಹಿಂಗೆ ರೌಂಡ್ ಇತ್ರ. ನಮ್ಮ ಚಂಡಸ್ ಮಾಡುದು ಎಲ್ಲಿ ಇಲ್ಲಿ ಹೆಂಗ್ಸು ಗೊತ್ತೇ ಆಗುದಿಲ್ಲ. ಏನು ಮಾಡ್ಬೇಕಾಯ್ತಪ್ಪ ಅಂತ ತಲೆ ಕೆರ್ಕೊಂಡೆ ನಾನು. ಸಕಾತ್ ಮಾಡಿ ಬಾಗಿಲು ತೆಗ್ದೆ, ಆ ತಂಚಿಗೆ ಯಾರು ಬಂದ್ರೆ ನೋಡ್ಕೊಂಡು ನೋಡ್ಕೊಂಡ್ಬಿಡುವ ಅನ್ಕೊಂಡು ಅಲ್ಲಿ ನೋಡಿದ್ರೆ ಪಕ್ಕದಲ್ಲಿ ಒಬ್ಬ ಸುಮ್ಮ ಕುಕ್ಕೊಂಡಿದ್ದಾರೆ ಮೇಲೆ. ಆ ಬಕೆಟ್ ಹಂಗೆ ಬಿಳಿ ಬಿಳಿ ಇತ್ತಲ್ರ, ಅದ್ರ ಮೇಲೆ ಕುಕ್ಕೊಂಡ್ಯಾ. ಕುಕ್ಕೊಂಡು ಸಂಡಾಸ್ ಮಾಡ್ತಾ ಅವನೇ. ಅಹೋ, ಹಿಂಗೆ ಮಾಡುವುದೇ ಅಂತ ಕಡೆ ಗೊತ್ತಾಯ್ತು ನಂಗೆ. ಕಾಡಿ ಸಾಕಷ್ಟು ಬಾಗಿಲು ಹಾಕೊಂಡಲ್ರ, ಕೂತ್ಕೊಂಡು ಸಂಡಾಸ್ ಮಾಡ್ಕೊಬಿಟ್ಟು. ಕಾಡಿಗೆ ನೋಡುವಲ್ಲಿ ನೀರು ಎಲ್ಲಿತ್ತಲ್ಲಿ? ನೀರೇ ಇಲ್ಲ. ದೊಡ್ಡ ಗೊತ್ತವಳೆ ಆಗೋಯ್ತಲ್ರ. ಮಾಡ್ದು ಮಾಡ್ಕೊಬಿಟ್ಟನೆ ತೊಳುಕು ನೀರು ಎಲ್ಲಿತ್ತಲ್ಲಿ? ಈ ನಮ್ಮಲ್ಲೆಲ್ಲ ಎಂತ ಗುಟ್ಟೆಗೆ ಸಂಡಸಿಗೆಲ್ಲ ಹೋಗ್ಬೇಕು, ನಾವು ನೀರು ತಮ್ಮನೆ ತಗೊಂಡು ಹೋಗುದಿಲ್ರ. ಇಲ್ಲಿ ನೋಡ್ರಿ ನೀರಿನ ಕತೆನೇ ಇಲ್ಲ. ಅಲ್ಲೊಂದು ಸಣ್ಣ ಪೇಪರ್ ನಮ್ಗೆ ಗೋಲ್ ಗೋಲ್ ಪೇಪರ್ ಇಟ್ಟಿರಲ್ಲಿ. ನನ್ನ ಲಕ್ಷ ಸತ್ತವ್ರು ಈ ಪೇಪರ್ಲೆ ಒರ್ಸ್ಕೊಂತೀರ ಹೌದಾ ಅನ್ಕೊಂಡು ನಾನು ತಲೆ ಬಿಸಿ ಮಾಡ್ಕೊಂಡು, ಸಿ ನಂಗೆಲ್ಲ ಸರಿ ಆಗುದಿಲ್ರಿ ಅದು. ಪೇಪರ್ಲೆ ಓದ್ಕೊಂಬ ಸರಿ ಆಗ್ತಿದ್ರೆ ಅದು. ಕಾಡಿಗೆ ನೋಡು ನೀರೆಲ್ಲ ಹಾಂ ಅಲ್ಲಿ ಪಕ್ಕದಲ್ಲಿ ಒಂದು ನಲ್ಲಿ ನೀರಿನಾಗ ನೀರಿಟ್ಟಿರ, ನೀರಿನ ಒಂದು ಸಣ್ಣ ಹಿಂಗೆ ದೊಡ್ಡ ತೊಟ್ಟಿತ್ತಲ್ಲಿ.
ಅದು ನೋಡುವಲ್ಲರಿಗೆ ಹಿಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಹೆಂಗೆ ಮಾಡ್ರು ನೀರೇ ಬಂದು ಸಿಗುದಿಲ್ಲ ಇದು. ಇದು ಎಂತ ಮಾಡ್ಸಬೇಕಾಯ್ತಪ್ಪ ನಾವು? ಭಾರಿ ದೊಡ್ಡ ತಲೆ ಹಿಂಗೆ ವಿಚಾರ ಮಾಡ್ತಿ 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 ಕೈಯೆಲ್ಲ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ನಾನು. ಆ ನಲ್ಲಿನ ಹತ್ರ ಹಿಂಗೆ ಮಾಡ್ಬೇಕು, ಪುಷ್ನ ನೀರು ಬಂದ್ಬಿಡ್ಬೇಕ್ರದು. ಓಹೋ, ಹಿಂಗೆ ಮಾಡ್ರೆ ಬತ್ತಿದ್ದು ಆಯ್ತು. ಇದು ಹೆಂಗೆ ಮಾಡೋದಿಲ್ಲ ಮಜವ, ಕೈ ಹಿಂಗೆ ಮಾಡ್ರೆ ನೀರು ಬತ್ತಿದ್ವು ಅಂತ ಆಯ್ತು. ಹಾ, ಇನ್ನೇ ಹೆದರಿಕೆ ನನಗೆ. ನೀರಂತೂ ಸಿಕ್ತಲ್ರ, ನಮ್ಮ ಕೆಲಸ ಮುಗ್ದಂಗೆ.